ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲಳು ಎಪಿಸೋಡ್ 78. ಅಮ್ಮ, ಇಂಥ ನಾಟಕಗಳೆಲ್ಲ ನನ್ನ ಹತ್ರ ಬೇಡ. ಇಷ್ಟು ದಿನ ನಾನು ಅವರನ್ನೇ ತಪ್ಪಾಗಿ ತಿಳ್ಕೊಂಡಿದ್ದೆ. ಕಾರಣ ಏನೇ ಇರಲಿ, ಎಂಥವರೇ ಆಗಿರಲಿ, ಸಾವು ನೋವಿಗೆ ಖುಷಿ ಪಡೋ ನಿಮ್ಮನ್ನು ಮನುಷ್ಯರು ಅಂತಾರ? ನೀವು ನಮ್ಮುಂದೆಯೇ ಎಷ್ಟೋ ನಾಟಕ ಮಾಡಿದ್ದೀರಾ. ಅದೆಲ್ಲ ಗೊತ್ತಿದ್ದು ನಿಮ್ಮ ಮಾತು ನಾವು ನಂಬ್ತೀವಿ ಅಂದ್ಕೊಂಡ್ರೆ ಅದು ನಿನ್ನ ಮೂರ್ಖತನ ಅಷ್ಟೇ. ಖಾರವಾಗಿ ಒಂದೊಂದೇ ಮಾತು ಹೊರಗಾಕಿದ್ದಳು ರಿಯಾ. ಇಲ್ವೇ ರಿಯಾ, ನಮ್ಮನೆ ದೇವರು ಲಕ್ಷ್ಮೀ ನರಸಿಂಹನ ಮೇಲಾಣೆ, ನಾನೇನು ಮಾಡಿಲ್ವೇ? ಹೌಹಾರುತ್ತಲೇ ಮಗಳ ಬಳಿ ಬಂದು ಕೇಳಿದ್ದರು ಗೌರಿ. ಆದರೆ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟಿದ್ಲು ರಿಯಾ. ಅವರು ಕೂಗುತ್ತಿದ್ದರೂ ಕೇಳಿಸದವಳಂತೆ. ಅತ್ತೆ, ನಿಜವಾಗ್ಲೂ ನೀವೇನು ಮಾಡಿಲ್ವಾ ಆ ಶನಿಗೆ? ಅವರು ದೇವರ ಮೇಲೆ ಆಣೆ ಮಾಡಿದ್ದು ಕಂಡು ಕೇಳಿದ್ದಳು ಚಂದನ. ಇಲ್ವೇ ಚಂದನ, ನೀನು ಏನು ಮಾಡಿಲ್ವಾ? ನಾನೆಲ್ಲೋ ನೀನೇ ಏನೋ ಮಾಡಿರ್ತೀಯ ಅಂದ್ಕೊಂಡೆ, ಗೌರಿಯವರು ಅಚ್ಚರಿಗೊಳಗಾಗಿ ಕೇಳಿದ್ರು. ಇಲ್ಲತ್ತೆ, ನಾನೇನು ಮಾಡಿಲ್ಲ, ನಾನು ಸಹ ನೀವೇ ಏನೋ ಮಾಡಿದ್ದೀರಾ ಅಂದ್ಕೊಂಡೆ. ಇಬ್ಬರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಮತ್ತೆ ನಿಜವಾಗ್ಲೂ ಅವಳಿಗೆ ಆಕಸ್ಮಿಕವಾಗಿ ಆಗಿದೆಯೇನೋ? ಗೌರಿಯವರೆಂದರೆ, ಹೆಂಗೋ ಒಟ್ನಲ್ಲಿ ಒಳ್ಳೇದೇ ಆಯ್ತಲ್ಲ, ಅದೇ ಮುಖ್ಯ ಹೇಳಿ ಒಳ ನಡೆದು ಬಿಟ್ಲು. ಶೀಲಾ ಬರೆದುಕೊಟ್ಟ ಅಡ್ರೆಸ್ಸಿಗೆ ಬಂದಿದ್ರು ಇಬ್ಬರು, ರಮಣ್ಣ ಕಾರಿನಲ್ಲಿಯೇ. ಸೂರ್ಯ, ಅಮ್ಮನನ್ನ ಬರಹೇಳು, ನಂಗೆ ಯಾಕೋ ತುಂಬ ನೋವಾಗ್ತಿದೆ. ಇವಾಗ ನೋವು ಸಹಜವಾಗಿ ಇದ್ದೇ ಇರುತ್ತೆ ಅಂತ ಡಾಕ್ಟರ್ ಹೇಳಿದ್ರಲ್ಲ, ಮುಖ ಕಿವುಚಿ ಹೇಳಿದ ಒಂದು ಗಂಟೆಯ ಒಳಗಾಗಿ ವೃಷಾಲಿ ಬಂದಿದ್ರು ವಿಷ್ಣುರವರೊಡನೆ. ವಿಶ್ವನಾಥ್ರವರು ಯಾವುದೋ ವ್ಯವಹಾರದ ವಿಷಯಕ್ಕೆ ಬೇರೆಡೆ ಹೋಗಿದ್ರು. ನಿಧಾನಕ್ಕೆ ಓಡಾಡು ಅಂದರೆ ನನ್ನ ಮಾತು ಕೇಳೋಲ್ಲ ನೋಡು, ಕೈಗೆ ಬಂತುತ್ತು ಬಾಯಿಗೆ ಬರ್ದ ಹಾಗಾಯ್ತು, ಮಗಳನ್ನು ಸಹಜವಾಗಿ ನೋವಿನಲ್ಲಿ ಹೇಳಿದ್ರು. ನಂತರ ಅವಳ ಬಿಸುಪು ನೋಟಕ್ಕೆ ಸುಮ್ಮನಾಗಿದ್ರು. ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ನಂತರ ರಿಪೋರ್ಟ್ ಪಡೆದು ವೈದ್ಯರ ಬಳಿ ಏನೂ ತೊಂದರೆ ಇಲ್ಲವೆಂದು ತಿಳಿದುಕೊಂಡೇ ಮನೆಗೆ ನಡೆದದ್ದು. ಕಿರಣ, ಒಂದಷ್ಟು ದಿನ ನೀನು ಸೂರ್ಯ ಇಬ್ಬರೂ ನಮ್ಮ ಮನೆಗೆ ಬಂದು ನೆಮ್ಮದಿಯಾಗಿ ಇದ್ಬರಬಹುದಲ್ಲ, ಇಲ್ಲಂತೂ ಕೆಲಸ ಹೆಚ್ಚು. ತಾಯಿ ಕರಳು ಸಹಜವಾಗಿ ಮಗಳ ಸಂತೋಷ ಬಯಸಿತ್ತು. ಶಾಲಿನಿ, ನೀನು ಸುಮ್ಮನಿರು, ಒಂದೊಂದು ಸಲ ಹೀಗೆಲ್ಲ ಆಗೋದು ಸಹಜ, ಆವಾಗ ಅವರಿಗೆ ಜವಾಬ್ದಾರಿ ಬರ್ತೈತಲ್ಲ, ಸೂರ್ಯನ ಕಳೆಗುಂದಿದ ಮುಖ ಕಂಡು ಹೇಳಿದ್ರು ವಿಷ್ಣು. ಒಂದು ಕೆಲಸ ಮಾಡು, ನೀನೇ ಒಂದೆರಡು ದಿನ ಇಲ್ಲಿದ್ದು ಬಾ, ಉಪಾಯ ಸೂಚಿಸಿದ್ರು. ಅದರಂತೆ ಮಗಳ ಆರೋಗ್ಯಕ್ಕೆ ಉಳಿಯಲೇಬೇಕಾಯ್ತು, ಜಾನಕಜ್ಜಿಗೂ ವಯಸ್ಸಾದ ಕಾರಣಕ್ಕೆ. ಆಗೊಮ್ಮೆ ಈಗೊಮ್ಮೆ ಬಂದು ಹೋಗ್ತಿದ್ದ ಚಂದನ ಸಹ ಬರದಂತಾಗಿದ್ಲು ಕಿರಣಾಳ ಜೊತೆಗೆ ವಾಗ್ವಾದ ನಡೆದಾಗಿಂದ. ಸೂರ್ಯನು ಕಿರಣಾಳ ಹದಗೆಟ್ಟ ಆರೋಗ್ಯದ ವಿಷಯದಲ್ಲಿ ಮುಳುಗಿದ್ದವ ಅವರೆಡೆ ಅಷ್ಟೊಂದು ಗಮನ ನೀಡಲಿಲ್ಲ.
ಆತನಿಗಿವಾಗ ಮೊದಲಿಗಿಂತಲೂ ಹೆಚ್ಚು ಜವಾಬ್ದಾರಿ ಬಂದಿತ್ತು. ಹೇ ಅಮ್ಮ, ನಾನೆಲ್ಲ ಮಾಡ್ತೀನಿ, ನಾನೀಗ ಚೆನ್ನಾಗೇ ಇದ್ದೀನಿ ಎಂದ ಮಗಳ ಮುಖದಲ್ಲಿ ಈ ಬಾರಿ ಲವಲವಿಕೆ ಕಂಡಿತ್ತು. ಆಗಲೇ ವೃಷಾಲಿ ಬಂದು 4 ದಿನವಾದ್ರಿಂದ ಊರಿಗೆ ವಾಪಸ್ಸು ಹೊರಡುವ ತಯಾರಿಯಲ್ಲಿದ್ದರು. ಕಿರಣ, ಇದೇನೇ ನೀನು ಯಾವತ್ತೂ ಇಂಥದ್ದೆಲ್ಲ ಕುಡಿತಾ ಇರಲಿಲ್ಲ, ಇವಾಗೇನು ಹೊಸದಾಗಿ? ಬಾದಾಮಿ ಪುಡಿಯ ಡಬ್ಬಿ ಕಂಡು ಕೇಳಿದ್ರು ವೃಷಾಲಿ. ಅದೇ ಅಮ್ಮ, ನಾನು ಸ್ವಲ್ಪ ವೀಕ್ ಆಗಿದ್ದೀನಿ ಅಂತ ಆ ಶೀಲಾ ಯಾವಾಗಲೂ ಹೇಳೋಳು. ಅದಕ್ಕೆ ಸೂರ್ಯ ಒಂದಷ್ಟು ಡ್ರೈ ಫ್ರೂಟ್ಸು ತಂದು ಕೊಟ್ಟರು. ನಾನು ಅದೆಲ್ಲ ಎಲ್ಲಿ ತಿಂತ ಕೂರೋಣ, ಅದಕ್ಕೆ ಅಜ್ಜಿ ಪುಡಿ ಮಾಡಿ ಹಾಲ್ನಲ್ಲಿ ಹಾಕ್ಕೊಂಡು ಕುಡಿ ಅಂತ ಉಪಾಯ ಕೊಟ್ಟರು. ಹಾಗೆ ಮಾಡಿದೆ. ಅದರಲ್ಲಿನ ಪುಡಿ ಅಮ್ಮನಿಗೆ ತೋರಿಸುತ್ತಲೇ ಹೇಳಿದ್ಲು. ಅದನ್ನು ತೆಗೆದು ತುಸು ಬಾಯಿಗೆ ಹಾಕಿಕೊಂಡವರ ಮುಖ ಒಂದು ತರಹವಾಯಿತು. ಇದೇನೇ ಬರೀ ಬಾದಾಮಿ ತಾನೇ ಇರೋದು, ಆಚೆ ಉಗಿದು ಹೇಳಿದರು. ಹ್ಞೂ ಕಣಮ್ಮ, ಯಾಕೆ? ಅಮ್ಮನ ಚರ್ಯೆಗೆ ಮುಖ ಒಂದು ತರಹ ಮಾಡಿಕೊಂಡ್ಲು. ತಿಂದು ನೋಡು ಎಂದವರು ಅವಳ ನಾಲಿಗೆಗೆ ಸವರಿದ್ರು. ಹ್ಞೂ ಕಣಮ್ಮ, ಹಾಲಿಗೆ ಸ್ವಲ್ಪ ಸಕ್ಕರೆ ಸಹ ಹಾಕ್ತಿದ್ದೆ, ಆದರೂ ಒಂದು ತರಹ ಇರೋದು, ಬಾದಾಮಿ ಪೌಡರ್ ತರಹವೇ ಇರಲಿಲ್ಲ. ಮೂತಿ ಕೂರುಗೆ ಮಾಡಿ ಹೇಳ್ತಿದ್ದದ್ದು ಬಂದ ಸೂರ್ಯ ನೋಡಿ ಅದನ್ನು ಕೈನಲ್ಲಿ ಇಸಿದುಕೊಂಡು ನೋಡ್ತಿದ್ದ. ಬಾದಾಮಿ ಮಾತ್ರವಲ್ಲ, ಇದರಲ್ಲಿ ಬೇರೆ ಬೇರೆ ಏನೋ ಇದೆ. ಅನುಮಾನದಲ್ಲೇ ಮೂಸಿ ಮೂಸಿ ಕೈಯಲ್ಲಿ ಎರಡೂ ಬೆರಳುಗಳಿಂದ ಇಚುಗಿ ಇಚುಗಿ ನೋಡುತ್ತಲೇ ಹೇಳಿದ್ದ. ಹೋಗ್ಲಿ ಬಿಡು, ಬಾದಾಮಿ ಸರಿ ಇರಲಿಲ್ಲ ಅನ್ಸತ್ತೆ, ಇದನ್ನು ಇನ್ಮುಂದೆ ಬಳಸಬೇಡ ಎಂದ ಸೂರ್ಯ ಆ ಡಬ್ಬ ಅಲ್ಲಿಟ್ಟು ವೃಷಾಲಿ ಅವರನ್ನ ಬಸ್ಸಿಗೆ ಬಿಡಲು ಹೊರಟ. ಹುಷಾರು ಕಣೆ, ಜೋರ್ ಜೋರಾಗಿ ಓಡಾಡಬೇಡ, ಮಗಳಿಗೆ ಬುದ್ಧಿ ಮಾತು ಹೇಳಿದ್ರು ಹೋಗುವಾಗಲೂ. ಅಮ್ಮ, ನಾನು ಗನ್ವಾಗಿದ್ದೀನಿ ಎಂದವಳ ಎಂದಿನ ಧಾಟಿಯ ಮಾತಿಗೆ ಸುಮ್ಮನಾಗಲೇಬೇಕಾಯಿತು ವೃಷಾಲಿ. ನೀನು ಹುಷಾರಾಗೋಗಮ್ಮ ಹೇಳಿಯೇ ಕಳಿಸಿದ್ದು. ಕಿರಣ, ನಾಳೆಯಿಂದ ನೀವೇನು ಕಾಲೇಜಿಗೆ ಬರೋದು ಬೇಡ, ಸಾಕು ಇಷ್ಟು ದಿನ ಕಷ್ಟಪಟ್ಟಿದ್ದು, ಇನ್ಮೇಲೆ ಆರಾಮಾಗಿ ಮನೇಲೇ ಇದ್ಬಿಡಿ. ಸಂಜೆ ಹಾಲು ಕರೆಯುವ ಮೊದಲು ಹಸುವಿಗೆ ಕಲಗಚ್ಚು ಕಲಸುತ್ತಲೇ ಹೇಳಿದ್ದ ಸೂರ್ಯ. ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಸೂರ್ಯ, ನಾನು ಕೆಲಸ ಮಾತ್ರ ಬಿಡೋಲೊಲ್ಲೆ, ಕಡ್ಡಿ ಮುರಿದಂತೆ ಹೇಳಿದ್ದವಳ ಮಾತಿಗೆ ಬದಲು ನೀಡಲಿಲ್ಲ ಸೂರ್ಯ. ಯಾವ ವಿಷಯಕ್ಕೂ ಆಕೆಯನ್ನು ಬಲವಂತ ಪಡಿಸಲಾರ ಆತ. ಅವರವರ ಯೋಚನೆಯಲ್ಲಿ ಇಬ್ಬರೂ ಮಗ್ನರಾಗಿದ್ರು. ಇದ್ದಕ್ಕಿದ್ದಂತೆ ಏನೋ ಹೊಳೆದ ಸೂರ್ಯ ಬಕೆಟಿನೊಳಗಿಂದ ಕೈ ತೆಗೆದವ, ಕಿರಣ, ಈ ಮನೆಗೆ ಗೌರಿ ಅಮ್ಮನ ಅಣ್ಣ ಏನಾದರೂ ಬಂದಿದ್ರಾ? ಆತುರವಾಗಿ ಕೇಳಿದ್ದ. ನಾನಿದ್ದಾಗ ಯಾವತ್ತೂ ಬಂದಿಲ್ಲ, ಆದರೆ ಅಜ್ಜಿ ಇದ್ದಾಗ ಕ್ಷಮೆ ಕೇಳೋಕೆ ಬಂದಿದ್ದ, ಬೈದು ಕಳಿಸ್ದೆ. ಸೂರ್ಯನಿಗೆ ಹೇಳಬೇಡ, ಸುಮ್ಮನೆ ಬೇಜಾರಾಗ್ತಾನೆ ಅಂದರು. ಅದೇನಂತಹ ದೊಡ್ಡ ವಿಷಯವಲ್ಲ ಅಂತ ಸುಮ್ಮನಾದೆ. ತನಗೆ ಅಜ್ಜಿ ಹೇಳಿದ್ದು ಹಾಗೆಯೇ ಹೇಳಿಬಿಟ್ಟಿದ್ಲು. ಅವನ ಮುಖವನ್ನೇ ಅವಲೋಕಿಸುತ್ತಾ, ಯಾಕೆ ಸೂರ್ಯ, ಏನಾಯಿತು? ಮತ್ತೆ ಆಕೆಯೇ ಮಾತು ಮುಂದುವರಿಸಿ ಕೇಳಿದ್ಲು. ಬಂದೆ ಎಂದವ ಕಲಗಚ್ಚು ಕಲಸಿದ ಕೈ ಸಹ ಒರೆಸಿಕೊಳ್ಳದೆ ಹೋಗಿ ಬೈಕು ಚಾಲು ಮಾಡಿದ್ದ.
ಸೂರ್ಯ ಸೂರ್ಯ ಎನ್ನುತ್ತಲೇ ಇದ್ದರೂ ಕೇಳಿಸದಂತೆ ಹೋಗಿದ್ದ. ಅವ ಹೋದತ್ತಲೇ ನೋಡ್ತಿದ್ದವಳು ತಲೆ ಕೆರೆದುಕೊಂಡಳು, ಯಾಕೆಂದು ಅರಿವಾಗದೆ. ಈ ವರ್ಷವೂ ಮದುವೆ ವಾರ್ಷಿಕೋತ್ಸವ ನೀರಸವಾಗೇ ಹೋಯ್ತು. ಸೂರ್ಯನಿಗೆ ಏನೂ ಕೊಡಲೇ ಇಲ್ಲ. ಅಕಸ್ಮಾತ್ ಹಾಗೇನಾದರೂ ಆಗದೇ ಇದ್ದಿದ್ರೆ ಒಂದು ಅಮೂಲ್ಯ ಉಡುಗೊರೆಯನ್ನೇ ಕೊಡ್ತಿದ್ದೆ. ಸಾರಿ ಸೂರ್ಯ, ಅವನೋದತ್ತಲೇ ನೋಡುತ್ತಾ ಹೇಳಿಕೊಂಡ್ಳು. ಹೇಳು, ಏನು ಮಾಡ್ದೆ ನೀನು? ಕಿರಣ ತಗೊಳ್ಳೋ ಪೌಡರ್ನಲ್ಲಿ ಏನು ಬೆರೆಸಿದ್ದೆ? ಸೀದಾ ಹೋದವನೇ ಕಲಗಚ್ಚು ಕಲಸಿದ ಕೈನಲ್ಲೇ ಊರಿನ ಮಧ್ಯೆ ಇರುವ ಸೋಮಾರಿ ಕಟ್ಟೆ, ಮೀನ್ಸ್ ಪಂಚಾಯ್ತಿ ಕಟ್ಟೆ. ಆದರೆ ಈಗಿನವರು ಹೆಚ್ಚು ಬಿಟ್ಟಿ ಹರಟೆ ಹೊಡೆಯಲೆಂದೇ ಆ ಸ್ಥಳದಲ್ಲಿ ಕೂತಿರೋದು ಹೆಚ್ಚು. ಸೋಮಾರಿ ಕಟ್ಟೆ ಬಳಿ ಕೆನ್ನೆಗೊಂದು ಕೊಟ್ಟು ಕಾಲರ್ ಹಿಡಿದು ಕೇಳಿದ್ದ ಎಲ್ರ ಮುಂದು. ಹೇಯ್ ಸೂರ್ಯ, ನಿಂಗೇನು ತಲೆ ಕೆಟ್ಟಿದ್ಯಾ? ನಾನೇನು ಬೆರೆಸ್ದೆ? ಯಾಕೆ ಒಳ್ಳೆ ತಲೆ ಕೆಟ್ಟವನ ಹಾಗೆ ಆಡ್ತಿದ್ದೀಯಾ? ಆತ ಕೈ ಕೊಸರುತ್ತಿದ್ದ. ಆದರೆ ಕೋಪಗೊಂಡು ಗಟ್ಟಿಯಾಗಿ ಹಿಡಿದಿದ್ದ ಸೂರ್ಯನ ಕೈನಿಂದ ಬಿಡಿಸಿಕೊಳ್ಳೋದು ಅಷ್ಟು ಸುಲಭವಾಗಿರಲಿಲ್ಲ. ಅಲ್ಲಿ ಆತನೊಂದಿಗೆ ಮಾತಿಗೆ ಕುಳಿತವರು ಬಿಡಿಸಲು ಬಂದರು. ಜೊತೆಗೆ ಅಲ್ಲಿ ಓಡಾಡುವವರು ಸಹ. ತಲೆ ನಂಗೆ ಕೆಟ್ಟಿಲ್ವೋ ನಿಂಗೆ? ನೀನಾಗಿ ನೀನೇ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ದೂರು ದಾಖಲು ಮಾಡ್ತೀನಿ. ಅವರು ಹುಡ್ಕೋದೇನು ಕಷ್ಟವಲ್ಲ, ಅಬ್ಬರಿಸಿದ ಸೂರ್ಯ. ಗಟ್ಟಿಯಾಗಿ ಹಿಡಿದ ಕಾಲರ್ನಿಂದ ಉಸಿರು ಗಟ್ಟಿದಂತಾಗಿತ್ತು ಆತನಿಗೆ. ಹೇ ಸೂರ್ಯ, ಹೀಗೆ ನೀನು ಕೋಪ ಮಾಡಿಕೊಂಡ್ರೆ ಅವನು ಸತ್ತೇ ಹೋಗ್ತಾನೆ. ಅದೇನು ವಿಷಯ ಅಂತ ಮೊದಲು ಸಮಾಧಾನವಾಗಿ ಕೇಳು. ಊರಿನ ಮತ್ತೊಬ್ಬ ಮುಖಂಡರು ಚಂದ್ರೇಗೌಡರ ಗೆಳೆಯರೇ ಬಂದಾಗ ಮರ್ಯಾದೆ ಕೊಟ್ಟು ಕೈ ತೆಗೆಯಲೇಬೇಕಾಯಿತು. ಅಣ್ಣ, ಇವ್ರು ಏನು ಮಾಡಿದಾರಂತ ಗೊತ್ತಾ? ನಮ್ಮ ಕಿರಣ ಬಾದಾಮಿ ಪೌಡರ್ ಕುಡಿಯೋದ್ರಲ್ಲಿ ಏನೋ ಬೆರೆಸಿದ್ದಾನೆ, ಅವಳಿಗೆ ಗರ್ಭಪಾತ ಆಗುವಂತೆ ಹೇಳಿದವನ ರಕ್ತ ಕುದ್ದು ದೊಡ್ಡವರು ಎಂದು ಯಾವಾಗಲೂ ಕೊಡುವ ಮರ್ಯಾದೆ ಗಾಳಿಗೆ ತೂರಿ ಜಾಡಿಸಿ ಒದ್ದು ಬಿಟ್ಟಿದ್ದ ಎಲ್ಲರ ಎದುರು. ಸೂರ್ಯ, ಅವನು ನಿಂಗಿಂತ ದೊಡ್ಡವನನ್ನೋ ಮರ್ಯಾದೆ ಇರಲಿ, ಆತ ಗದರಿಸಿದ್ದ. ಇವ್ರು ಮಾಡಿರೋದು ದೊಡ್ಡೋರು ಮಾಡೋ ಕೆಲಸನಾ? ಇವ್ರ ಜನ್ಮಕ್ಕಿಷ್ಟು. ಯಾಕ್ರೋ ನನ್ನ ಹೊಟ್ಟೆ ಉರ್ಸೋಕೇನೆ ಬರ್ತೀರಾ? ನಾನೇನು ಮಾಡಿದ್ದೆ ನಿಮಗೆ? ನಮ್ಮ ಪಾಡಿಗೆ ನಾವಿದ್ರೂ ಸಹ ನೆಮ್ಮದಿಯಾಗಿರೋಕೆ ಬಿಡೋಲ್ಲ ಅಂತೀರಲ್ಲ, ನಿಮ್ಮದು ಮನುಷ್ಯ ಜನ್ಮವೇನಾ? ಸುಮ್ಮನೆ ಬಿಡೋಲ್ಲ ನಿಮಗೆ, ಎಲ್ಲದಕ್ಕೂ ಶಿಕ್ಷೆ ಆಗಲೇಬೇಕು, ಅರ್ಚಿದ್ದ ಊರಿನ ಮಧ್ಯೆ ಸೂರ್ಯ. ಮನೆಯ ಆಳು ನಂಜಪ್ಪ ಓಡೋಡಿ ಬಂದವ, ಕಿರಣಕ್ಕ, ಸೂರ್ಯಣ್ಣ ಊರಿನ ಮಧ್ಯೆ ದೊಡ್ಡದಾಗಿ ಗಲಾಟೆ ಮಾಡ್ತಾವ್ರಂತೆ, ಊರೊಳಗಿಂದ ನನಗೆ ಫೋನ್ ಬಂದಿತ್ತು ಎಂದಿದ್ದ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ನಲುಗದಿರು ಒಲವೇ ಕತೆ ಬಗ್ಗೆ ತಿಳಿಸೋದು ಮರಿಬೇಡಿ.